ಮತ್ತೆ ಮಗನ ಒಂದು ಬಾಂಧವ್ಯ ಇದೆ ಸರ್, ಅದು ನನಗೆ ತುಂಬ ಕನೆಕ್ಟ್ ಆಯಿತು. ಯಾಕಂತಂತ ಹೇಳಿದ್ರೆ ಎಲ್ಲ ಸಿನಿಮಾದಲ್ಲೂ ಇರುತ್ತೆ ಸರ್, ಒಂದು ತಂದೆ ತುಂಬ ಸ್ಟ್ರಿಕ್ಟ್ ಆಗಿರೋದು ಈ ಥರ ಇರೋದೆಲ್ಲ. ಆ್ಯಕ್ಚುಲಿ ರಿಯಲ್ ಲೈಫಲ್ಲಿ ಹೇಳ್ಬೇಕಂದ್ರೆ ನಮ್ಮ ತಂದೆನೂ ತುಂಬ ಸ್ಟ್ರಿಕ್ಟು. ಸೊ ಅಲ್ಲಿ ಕಳ್ಕೊಂಡಿರೋ ಪ್ರೀತಿ ನನಗೆ ಇಲ್ಲೆಲ್ಲ ಸಿಗ್ತಾ ಇದೆ ಅಂತ ಅದೊಂದು ಖುಷಿ ಆಯಿತು. ಎಸ್ಪೆಷಲಿ ತಂದೆ ಮಗನ ಬಾಂಧವ್ಯ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಅದು ಅಲ್ಲದೆ ಇವನು ಫ್ರೆಂಡ್ಶಿಪ್ಪಿಗೆ ತುಂಬ ಇಂಪಾರ್ಟೆನ್ಸ್ ಕೊಡುವಂಥ ವ್ಯಕ್ತಿಯಾಗಿರ್ತಾನೆ. ಸೊ ಆ ಫ್ರೆಂಡ್ಶಿಪ್ ಬಾಂಡಿಂಗ್ ಆಗಿರ್ಬೋದು, ನಮ್ಮ ಜೊತೆ ನಮ್ಮ ಜೊತೆನೇ ಒಬ್ಬ ಮೋಸ ಮಾಡೋನು ಇದ್ದಾನೆ ಅಂತ ಗೊತ್ತಿದ್ರು ಅವನು ಅಷ್ಟು ಅಷ್ಟು ಪ್ರೀತಿಯಿಂದ ಮಾತಾಡ್ತಾ ಇರ್ತಾನೆ. ಸೊ ಅಷ್ಟು ಮುಗ್ಧ ಅಂತ ಹೇಳ್ಬೋದು, ಅಷ್ಟು ಇನ್ನೋಸೆಂಟ್ ಪಾತ್ರ. ಸೊ ಫ್ರೆಂಡ್ಶಿಪ್ಗಾಗಲಿ ಪ್ರೀತಿಗಾಗಲಿ ಅಷ್ಟು ವ್ಯಾಲ್ಯೂ ಕೊಡುವಂಥ ಪಾತ್ರ. ಒಂದು ಪ್ರೀತಿಗಾಗಿ ಊರು ಬಿಟ್ಟು ಇನ್ನೊಂದು ಊರಿಗೆ ಹೋಗಿ ಹುಡುಕಾಡ್ತಾ ಇರ್ತಾನೆ. ಸೊ ಎಲ್ಲ ಥರ ಎಲ್ಲ ಸೆಂಟಿಮೆಂಟ್ ಇರುವಂತಹ ಪಾತ್ರ ಸರ್. ನನಗೆ ಅದಕ್ಕೆ ಪರ್ಸ್ನಲಿ ತುಂಬ ಇಷ್ಟ ಆಯ್ತು ಸರ್.
ನಿಮಗೆ ಈ ಸಿನಿಮಾ ಮೂಲಕ ಒಂದು ಸ್ಟ್ಯಾಂಡ್ ಆಗುವಂಥ ಎಲ್ಲ ಚಾನ್ಸಸ್ ಇದೆಯಾ ಸರ್?
ಹಾಂ, ಖಂಡಿತ ಇದೆ ಸರ್, ಖಂಡಿತ ಇದೆ. ಮೇಯ್ನ್ ಏನಂದರೆ ಸ್ಟೋರಿ ಇದೆ, ಸಾಂಗ್ಸ್ ಆಗಿರ್ಬೋದು ಅಥವಾ ನನ್ನ ಆ್ಯಕ್ಟಿಂಗಿಗೆ ಸಂಬಂಧಪಟ್ಟದಾಗೆ ಎಷ್ಟೋ ಎಮೋಷನಲ್ ಸೀನ್ಗಳಿದೆ ಸರ್. ನಾನು ಎಲ್ಲೂ ಗ್ಲಿಸರಿನ್ ಯೂಸ್ ಮಾಡಿಲ್ಲ, ಸೊ ನ್ಯಾಚುರಲ್ ಆಗಿ ಇದೆ. ಯಾಕಂದರೆ ಆತ <laughs> ಆಬ್ವಿಯಸ್ಲಿ ಸರ್, ಅಂದರೆ ಅಂದರೆ ಡೈಲಾಗ್ಗಳು ಆ ಥರ ಇದೆ ಸರ್, ತುಂಬ ನ್ಯಾಚುರಲ್ ಆಗಿದೆ. ಕೆಲವು ಸೀನ್ಗಳಂತೂ ನಾನು ಹೀರೋಯಿನ್ ಅವ್ರು ಆ್ಯಕ್ಟ್ ಮಾಡ್ತಿರುವಾಗ ನಾವೇ ತುಂಬ ಸಲ ಮಾತಾಡ್ತಾ ಇದ್ವಿ, ತುಂಬ ನ್ಯಾಚುರಲ್ ಆಗಿದೆಯಲ್ಲ, ನಮಗೆ ಡೈಲಾಗ್ ಅಂತ ಅನಿಸ್ತಾ ಇರಲಿಲ್ಲ. ಯಾಕಂದರೆ ಡೈರೆಕ್ಟರ್ ಸರ್ ಎಷ್ಟು ಟ್ಯಾಲೆಂಟೆಡ್ ಅಂದರೆ ಸ್ಪಾಟಲ್ಲೇ ಡೈಲಾಗ್ ಬರೀತಾ ಇದ್ರು. ಸೊ ಅದು ಸುಮ್ಮನೆ ಸುಮ್ಮನೆ ಡೈಲಾಗ್ ಬರೀತಾ ಇರಲಿಲ್ಲ, ತುಂಬ ಕ್ವಾಲಿಟಿ ಆಗಿರುತ್ತೆ ಆ ವರ್ಡ್ಸ್ಗಳಾಗಿರ್ಬೋದು, ತುಂಬ ತುಂಬ ಚೆನ್ನಾಗಿ ಬರೀತಾ ಇದ್ರು. ಸೊ ಅವ್ರ ಟ್ಯಾಲೆಂಟ್ಗೆ ನಾನು ಮೊದಲು ಫ್ಯಾನ್ ಆಗಿದ್ದೆ. ಆ ದಿನ ಒಂದ್ಸಲ ಸರ್ ಜೊತೆ ಸೆಲ್ಫಿನೂ ತಗೊಂಡಿದ್ದೆ, ಏನು ಸರ್ ಈ ಥರ ಸೀನ್ ಬರೆದ್ಬಿಟ್ಟಿದ್ರು, ಅಷ್ಟು ನನಗೆ ಇಂಪ್ರೆಸ್ ಆಗಿತ್ತು. ಸೊ ಫಸ್ಟು ಇವರು ಡೈಲಾಗ್ ಶೀಟ್ ಕೊಟ್ಕೊಳ್ಳೆ ನಾನು ಎಷ್ಟು ಪೇಜ್ ಬರ್ದಿದ್ದಾರೆ ಅಂತ ಚೆಕ್ ಮಾಡ್ತಾ ಇದ್ದೆ. ಯಾಕಂದ್ರೆ ಅಷ್ಟು ಲೆಂತಿ ಲೆಂತಿ ಡೈಲಾಗ್ಗಳೇ ಬರೀತಾ ಇದ್ರು. ಬಟ್ ಎಷ್ಟೇ ಲೆಂತಿ ಇದ್ರು ಆ ಡೈಲಾಗ್ಗಳು ಎಷ್ಟು ನ್ಯಾಚುರಲ್ ಆಗಿರ್ತಿತ್ತು ಅಂದರೆ ನಾವು ಅಭಿನಯಿಸ್ತಿದ್ದೀವಿ ಅಂತ ನಮ್ಗೆ ಅನಿಸ್ತಾ ಇರಲಿಲ್ಲ. ಸೊ ನಾವು ನ್ಯಾಚುರಲ್ ಆಗಿ ಹೆಂಗೆ ಮಾತಾಡ್ತಿದ್ವಿ ಅದೇ ಥರ ಅನಿಸ್ತಾ ಇತ್ತು. ಇನ್ನು ಹೀರೋಯಿನ್ ಜೀವಿತಾ ಮೇಡಮ್ ಅವ್ರ ಬಗ್ಗೆ ಹೇಳ್ಬೇಕಾದ್ರೆ, ಲೂಡೋ ಅನ್ನೋ ಸಿನಿಮಾದಲ್ಲಿ ನಾವಿಬ್ಬರು ನಾಯಕ ನಾಯಕಿಯಾಗಿ ಅಭಿನಯಿಸಿದ್ವಿ. ಸೊ ಅವ್ರ ಜೊತೆ ನನಗೆ ಆ್ಯಕ್ಟ್ ಮಾಡುವಂಥ ಒಂದು ಆ ಕಂಫರ್ಟ್ ಝೋನ್ ಇತ್ತು. ಸೊ ನಾವು ನ್ಯಾಚುರಲ್ ಆಗಿ ಹೆಂಗೆ ಫ್ರೆಂಡ್ಲಿ ಆಗಿದ್ದೀವೋ ಅದೇ ಥರ ಸಿನಿಮಾ ಸ್ಕ್ರೀನ್ ಮೇಲೂ ಹಂಗೆ ಕಾಣಿಸ್ಕೊಂಡಿದ್ದೀವಿ ಸರ್.
ಡ್ಯಾನ್ಸು, ಫೈಟು ಆ ಥರದ್ದು ಏನಾದರೂ
ಇದರಲ್ಲಿ ಫೈಟ್ ಅಂತ ಏನೂ ಇಲ್ಲ ಸರ್, ಬಟ್ ಹಾಂ ಕಲ್ತಿದ್ದೀನಿ ಸರ್, ಕಲ್ತಿದ್ದೀನಿ.
ನೀವು ಕಲ್ತಿದ್ದೀರಾ? ಸಿನಿಮಾಗಳಲ್ಲಿ ಏನೋ ಏನೋ ಮಾತಾಡ್ತೀರಲ್ಲ,
<laughs> ಹೌದು, ಆಲ್ರೆಡಿ ಇನ್ನೊಂದು ಸಿನಿಮಾ ನಂಬರ್ ಪ್ಲೇಟ್ ಅಂತ ಒಂದು ಸಿನಿಮಾ ಇದೆ, ಅದರಲ್ಲಿ ಆಲ್ರೆಡಿ ಮೂರು ಸಿನಿಮಾ ಮೂರು ಫೈಟ್ ಇದೆ ಸರ್ ಅದು.
ಏನು ರೀ ಟೈಟ್ಲು ಎಲ್ಲ ಒಂದೊಂದು
<laughs>
ಲಿಕ್ವಿಡು, ನಂಬರ್ ಪ್ಲೇಟು.
ಲೂಡೋ.
ವಿಚಿತ್ರ ಅಲ್ವಾ ಸರ್? ಎಲ್ಲರಿಗೂ ಖುಷಿ ಕೊಡುತ್ತೆ, ಬಿಟ್ಟು ಹೋಗೋಕ್ಕೂ ಆಗಲ್ಲ, ಜೊತೆಲಿರೋಕ್ಕೂ ಆಗಲ್ಲ, ಯಾವಾಗ್ಲೂ ಅಂಟ್ಕೊಂಡಂಗೆ ಇರಬೇಕು ಅನ್ಸುತ್ತೆ ಸರ್. ಅದು ಅದೇ ಭರವಸೆ ಕೊಟ್ಟಿರೋದು, ಕೊಟ್ಟಿದ್ದೀನಿ ಅನ್ನೋಕ್ಕಿಂತ ಅದೇ ಕೆಲಸಗಳೆಲ್ಲ ನಡೀತಾ ಇದೆ, ತೊಂದರೆ ಏನಿಲ್ಲ ಸರ್. ಹಂಡ್ರೆಡ್ ಪರ್ಸೆಂಟ್ ಅವೆಲ್ಲ ಆಗುತ್ತೆ, ಸಕ್ಸಸ್ ಅನ್ನೋದು ಸಿಗುತ್ತೆ ಅನ್ನೋದು ಗೊತ್ತು. ನಾನು ಮೊದಲನೇ ದಿನನೇ ನಮ್ಮ ಇಡೀ ಟೀಮ್ ಎಲ್ರಿಗೂ ಒಂದೇ ಮಾತು ಹೇಳಿದ್ರೆ ಹೇಳಿದ್ದೆ, ಕೋಟಿ ದುಡಿದ್ರು ಒಟ್ಟಿಗೆ ದುಡಿಯೋಣ, ಕೋಟಿ ತಿಂದ್ರು ಒಟ್ಟಿಗೆ ತಿನ್ನೋಣ, ಬರ್ರೋ ಬೇಜಾರು ಮಾಡ್ಕೊಬೇಡಿ, ಲೈಫಲ್ಲಿ ತುಂಬ ಚೆನ್ನಾಗಿರ್ತೀವಿ ಅನ್ನೋದು. ಸೊ ಅದೇ ಥರನೇ ಹೋಗಿ ಮಾಡ್ತಾ ಇದೀವಿ ಸರ್, ವರ್ಕು ಕೂಡ ಅದೇ ಥರನೇ ಮಾಡ್ತಾ ಇದೀವಿ.
ಒಂದು ಐದು ಹಾಡುಗಳು ಮಾಡಿದ್ದೀವಿ.
ಸರ್, ಐದು ಹಾಡುಗಳು ಮಾಡಿದ್ದೀವಿ ಸರ್. ಬರವಣಿಗೆ ಎಲ್ಲ ನಿರ್ದೇಶಕರದ್ದು ಇದೆ, ಚೆನ್ನಾಗಾಗಿದೆ ಸರ್. ಒಂದು ಖುಷಿ ಕೊಡುವಂಥದ್ದು ಒಂದು ಆಲ್ಬಮ್. ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡೋಣ ಅಂತ ಒಂದು ಮನಸ್ಥಿತಿ ಇರುತ್ತಲ್ಲ, ಅವಾಗ ಚೆನ್ನಾಗಾಗುತ್ತೆ ಕೆಲಸ. ಗೆಲ್ತೀವಿ ಬಿಡ್ತೀವೋ ಅದು ದೇವ್ರದೇ. ಅದೇ ಕೆಲಸ ಪ್ರಾಮಾಣಿಕವಾಗಿ ಚೆನ್ನಾಗಿ ಮಾಡ್ತಿದ್ದಿಲ್ಲ, ಅದೊಂದು ಖುಷಿ ಕೊಡುತ್ತೆ. ಅದು ಮನಸ್ಸಿಗೆ ಇದು ಈ ಸಿನಿಮಾಲಿ ಖುಷಿ ಕೊಟ್ಟಿದೆ ಅದು ನನಗೊಂದು.
ಐದು ಹಾಡು ಮೆಲೋಡಿನೇ ಆಗಿರುತ್ತಾ?
ಒಂದು ಫ್ರೆಂಡ್ಶಿಪ್ ಸಾಂಗ್ ಸರ್, ಮಿಕ್ಕಿದ್ದೆಲ್ಲ ಒಂದು ಸ್ಯಾಡು, ಮೂರು ಲವ್. ಹಾಂ ಸರ್, ಅದು ಚೆನ್ನಾಗಿದೆ ಸರ್.
ಈ ಶಾಯರಿ ಬಗ್ಗೆ ಏನು?
ಸಿನಿಮಾ ಜೊತೆ ಸಾಗ್ತಾ ಹೋಗುತ್ತೆ ಅದು. ಅದು ಇಡೀ ಸಿನಿಮಾ ಅಂದರೆ ಬಿ ಜಿ ಎಮ್ ಜೊತೆ ಹೋಗುವಂಥ ಒಂದು ವಿಷಯಗಳು ಚೆನ್ನಾಗಿದೆ ಸರ್.
ಶಾಯರಿ ಮ್ಯೂಸಿಕ್
ಕೆಲವು ಕಡೆ ಒಂದು ಸ್ವಲ್ಪ ಸ್ವಲ್ಪ ಆ್ಯಡ್ ಮಾಡ್ತಾ ಹೋಗಿದ್ದೆ, ಅಂದರೆ ಸ್ವಲ್ಪ ಒಂಚೂರು ನ್ಯಾಚುರಲ್ ಫೀಲ್ ಎಲ್ಲ ಸಿಗುತ್ತಾ ಅಲ್ಲಿ ಹಾಗೆ ಬಿಡ್ತಾ ಹೋಗಿದೆ ಸರ್.
ರೀ ರೆಕಾರ್ಡಿಂಗ್ ಹೇಗೆ?
ಚೆನ್ನಾಗಿದೆ ಸರ್, ಸಿನಿಮಾ ಚೆನ್ನಾಗಿದೆ. ಹಾಗಾಗಿ ಎಲ್ಲ ಚೆನ್ನಾಗಿ, ಎಲ್ಲವೂ ಚೆನ್ನಾಗ್ತಾ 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 ಹೋಗುತ್ತೆ ಅಷ್ಟೇ ಸರ್. ಅದೇ ಪ್ರಯತ್ನ ನಮ್ಮದು
ಯಾರ್ಯಾರು ಆಡಿದ್ದಾರೆ?
ಸರ್. ವಿಶಾಖ್ ನಾಗಲಾಪುರ ಎರಡು ಸಾಂಗ್ ಮಾಡಿದ್ದಾರೆ. ಒಂದು ಸಾಂಗ್ ರಾಜ ಸರ್ ಆಡ್ ಆಡ್ತಿದ್ದಾರೆ, ಇನ್ನು ನಾವು ಫೈನಲ್ ರೆಕಾರ್ಡ್ ಮಾಡ್ಬೇಕು ಅದನ್ನ. ಮಿಕ್ಕಿದೆಲ್ಲ ಆಗಿದೆ. ಒಂದು ಸಾಂಗು ಮೇಘನಹಳ್ಳಿ ಆಡ್ತಿದ್ದಾರೆ. ಈ- ಚೆನ್ನಾಗಿದೆ ಸರ್, ಮಿಕ್ಕಿದೆಲ್ಲ ಚೆನ್ನಾಗಿದೆ ಸರ್.
ಎಲ್ಲ
ಹಾಂ, ಖಂಡಿತವಾಗ್ಲೂ ಸರ್, ಹೌದು ಸರ್.
ಲಿರಿಕ್ಸ್ ಎಲ್ಲ ಯಾರು?
ಆ, ನಿರ್ದೇಶಕರದ್ದೇ ಬರವಣಿಗೆ ಸರ್. ಐದು ಹಾಡುಗಳು ಚೆನ್ನಾಗಿ ಬರ್ದಿದೆ, ಬರವಣಿಗೆಯಲ್ಲಿ ಗ್ರಿಪ್ ಇದೆ ಅವ್ರಿಗೆ, ಚೆನ್ನಾಗಿದೆ ಸರ್.
ಸೇರಿರುವಂಥ
ಒಂಚೂರು ಹತ್ತಿರ ಇಟ್ಕೊಳ್ಳಿ ಮೈಕ್.
ಸೇರಿರುವಂಥ ಪ್ರತಿಯೊಬ್ಬರು ಪ್ರೆಸ್ನವರಿಗೂ ಮತ್ತು ಬಂಧು ಮಿತ್ರರಿಗೂ ನನ್ನ ನಮಸ್ಕಾರ. ನಾನು ಮೊದಲನೇ ಸರಿ ಸ್ಟೇಜ್ ಅಟೆಂಡ್ ಮಾಡಿರೋದು, ಏನು ಮಾತಾಡ್ಬೇಕನ್ನೋದು ಗೊತ್ತಿಲ್ಲ, ಹಾಗಾಗಿ ನನ್ನ ಮಾತಿಷ್ಟೆ.